ಬಲ ಬಲ ಪೊಯ್ ಪೊಯ್.
ನೆನ್ನೆ ನೆನ್ನೆ ತೆತ್ತು ಕೊರ್ಪೇರಿಗೆ. ಬರ್ಪಿನೇಜಿ ಕುಲ್ವನಾ? ಓಕೆ, ಎಂಕ್ಲೆಗ್ ಕ್ರಿಸ್ಮಸ್ ಸ್ವೀಟ್ಸ್ ಬೈದಂದು ಇತ್ನೆಟ ಮೈತ್ನಾಕ್ಲು ಇತ್ತೇರು. ಮೈತನೆ ಮೈತನೆ ಬಡ್ದಿ ಬಾಲೆ ಮೇರ್ ಇತ್ತೆ ಬತ್ತಿನ ಹತ್ರ ಇತ್ತದೊಂದು ಅಕ್ಲೆಗ್ಲ ಶೇರ್ ಮಾಡಿ ಕೊಡ್ತೀವಿ. ಪೋಯಿ ಸುಮಾರು ಸ್ವೀಟ್ಸ್ ಕೊಡ್ತೀನಿ. ದಾದ ಉಂಟು ಸೇಮ್ ಮುಂದೆ ಆಯ್ತಾ ಪೂರ. ಓ ಒಂದು ಲಾಯ್ಕ್ ಉಂಡು ಮಾರೆ. ಮೈಸೂರು ಪಾಕ್ ಪೂರ ಸ್ವೀಟ್ಸ್. ಮೈಸೂರು ಪಾಕ್ ನಂಗೆಯಾ? ಪೂರ ಸ್ವೀಟ್ಸ್ ಉಂಡಾದ ನೆಟ್ ಕಡಿ ಇತ್ತು ಅದು ಕಡಿ ಇಜ್ಜಿ. ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube channel ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ ಒರಂಬ. ಸೊ ಗಹನಗರ ಜೊತೆಲೆ ಎಂಗುಲ್ ದೂರ ಪೋಂದುಲ್ಲ ಬಂಡ ಪಾರ್ಲರ್ ಪೋಂದುಲ್ಲ. ದಾಯಿ ಗೊತ್ತುಂಡೆ ಇನಿ ಪಾರ್ಲರ್ಡ್ ಆದ್ಯ ಪಾರ್ಲರ್ಡ್. ಸೊ ಸಾರಿ ಎಂಚ ತುತ್ತಾವೇರು ಪಂದು ಕಲ್ಪವೇರಿಗೆ ಪಂಡ ಗೊತ್ತಿಜ್ಜ ಅಕ್ಲೆಗ್. ಸೊ I T ಹಾಲೊಂಜಿ ತೂಕ ಹಾರ್ ಕಲ್ಪಾಯ್ನೆಟ್ ಎಂಕ್ ಚೂರಾಂಡಲ ಗೊತ್ತಾಪುಣ ಪಂದ್. ದಾಯ ಪಂಡ ಯಾನ್ ಫಸ್ಟೇ ಬಂತ ಎಂಕ್ ಸುಲಭದ ಸುಲಭದ ಬೇಲೆ ಒಂಜಿನ ಬರ್ಪುಜಿ, ಕಷ್ಟದಾಣೆ ಯಾನ್ ಮಲ್ಪೆ ಪಂದ್. ಅಂಚಾದ್ ಎನ್ನ ಹಸ್ಬೆಂಡ್ ಏಪನೆ ಪಂತಿರು ಒಂಜಿ ಸಾರಿ ತುತ್ತೆರೆ ಕಲ್ಪು ಮಾರ ಇದೇ ಬಂದು. ಅಂಚ ಅಂದೊಂಜಿ ಎಡ್ಡೆ ಅಪರ್ಚುನಿಟಿ, ಸೊ ಯೂಸ್ ಮಲ್ಪುಗ ಪಂದ್ ಪಾರ್ಲರ್ ಪೋಂದುಲ್ಲೆ. ಪಾಪಾರೊಂಜಿ ಪತ್ತು ಜನಕ್ಕೆ ಕಲ್ಪವೇರಿಗೆ. ಹೌಲಿಯ ಪನ್ಪೆ ಪತ್ತು ಜನಕ್ಕೆ ಕಲ್ಪವರಿಗೆ. ತೂಕ ಗೊತ್ತುಜ್ಜಿ, ತೂಕ ತೂಕ ಅಲ್ಪ ವೀಡಿಯೋ ಮಲ್ಪರೆ ಆ್ಯಪ್ ಉಂಡ ಮಲ್ಪೆ.
ಆ್ಯಕ್ಚುಲಿ ಕಲ್ಪವನ್ ಪತ್ತು ಗಂಟೆಗೆ, ಬಟ್ ಎಂಕ್ಲು ಒರ್ಂಬರೆಕ್ ರೀಚ್ ಆದಿತ್ತ. ದಾಯೆ ಪಂಡ ಫಸ್ಟ್ ದ ಪೋಸ್ಟರ್ಡ್ ಒರ್ಂಬರೆಕ್ ಅಂದ್ ಇತ್ತುಂಡು, ಸೆಕೆಂಡ್ ದ ಪೋಸ್ಟರ್ಡ್ ಪತ್ತು ಗಂಟೆಗೆ ಆತ್ ಇತ್ತುಂಡು. ಸೊ ಯಾನ್ ಪತ್ತು ಗಂಟೆದ ಟೈಮಿಂಗ್ ಗೋಷ್ಠಿ ಮಲ್ದಿಜಿ. ಬಟ್ ಓಕೆ, ಪತ್ತು ಗಂಟೆಗೆ ಶಾರ್ಪ್ ಆದ್ ಸ್ಟಾರ್ಟ್ ಆಂಡ್. ಸುಮಾರು ಜನ ಇತ್ತೆರ್. ಮಸ್ತ್ ಲಾಯ್ಕ್ಡ್ ಎಂಕ್ಲೆಗ್ ಅರ್ಥ ಮಲ್ಪುಲಕ ಪಂದ್ ಕೊರಿಯೆರ್. ಸಾರಿದ ಪ್ಲೀಟ್ ಎಂಚ ಪತ್ತುನು, ಅತ ಐಕ್ ಐರನ್ ಎಂಚ ಪಾಡುನು, ಸಾರಿ ಪೂರ ಪಟ್ಟಿ ಪೂರ ಪತ್ತಿ ಬೊಕ್ಕ ಅವೆನ್ ಮಡಿಪುನ ಎಂಚ ಪಂದ್ ಪೂರ ಲಾಯ್ಕ್ಡ್ ಎಕ್ಸ್ಪ್ಲೇನ್ ಮಲ್ತೆರ್. ಸೊ ಪತ್ತ್ ಪದ್ರಾಡ್ ಜನ ಎಂಕುಲು ಮೆಂಬರ್ಸ್ ಇತ್ತ. ಸೊ ಖುಷಿ ಆಂಡ್ ಮಾತೆರೆಗ್ಲ. ಬೊಕ್ಕ ಆರು ಪನ್ಪಿನತ್ತಂದೆ ನಮಡ ಕೈಟ್ಲ ಈನೆ ನಿಕುಲು ಕಲ್ಪುಲೆ ಪಂದ್ ಎಂಕ್ಲೆಗ್ ಎಂಕ್ಲೆಗ್ ಬುಡ್ದು ಕೊರಿಯೆರ್. ಸೊ ಒಂಜಿ ಖುಷಿ ಆಂಡ್. ಅಂಚ ಬೊಕ್ಕ ಮಾಡೆಲ್ ಬತ್ತಿತ್ತೆರ್. ಸೊ ಮಾಡೆಲಿಗ್ ಸಾರಿ ಎಂಚ ತುತ್ತವುನು ಪಂದ್ ಅವೆನ್ಲ ಎಂಕ್ಲೆಗ್ ತೋಜಾದ್ ಕೊರಿಯೆರ್. ಸೊ ಖುಷಿ ಆಂಡ್. ಉಂದೊಂಜಿ ನಿಜವಾದ್ ಪಾರ್ಲರ್ ಮಲ್ಪೊಡಾಯಿನನೆ. ದಾಯೆ ಪಂಡ ಒಂಜಿ ಅಕಲ್ನ ಒಂಜಿ ವಿದ್ಯೆನ್ ನಮಕೊಂಜಿ ಕಲ್ಪವನ ಒಂಜಿ ಗ್ರೇಟ್ ಅಂದೇ ಪನೊಲಿ. ಆ್ಯಕ್ಚುಲಿ ಎಂಕ್ ಗೊತ್ತಾಂಡ್, ಬಟ್ ಯಾನ್ ತುತ್ತುವೆ ಅಂದ್ ಕಾನ್ಫಿಡೆಂಟ್ ಪನ್ಪುಜಿ, ಬಟ್ ಯಾನ್ ಟ್ರೈ ಮಲ್ಪುವೆ. ಸೊ ಎಂಕ್ ಒಂಚೂರು ಆಂಡಲ ಐತ ಬಗ್ಗೆ ನಾಲೆಜ್ ಬತ್ತುಂಡು. ಸೊ ಅಂಚಾದ್ ಓಕೆ. ಮುಲ್ಪ ಬತ್ತಿನಕ್ಲೆ ಮಾತೆರೆಗ್ಲ ಪೂ ಕೊರಿಯೆರ್ ಆದ್ಯ ಪಾರ್ಲರ್ದ ಓನರ್. ಸೊ ಅರೆಗ್ಲ ಬತ್ತಿನೇ ಖುಷಿ ಆಂಡ್. ನನಲಾತ್ ಎಡ್ಡೆ ಎಡ್ಡೆ ಪ್ರೋಗ್ರಾಮ್ ಆರ್ ದೀಪೆ ಪಂಡೆರ್. ಸುಮಾರು ಜನ ಬತ್ತಿತ್ತೆರ್. ಸೊ ಅಕುಲು ಪೂರ ಪೋಯೆರ್. ಇತ್ತೆ ಎಂಕುಲೇ ತೋಜೊಂದುಲ್ಲ. ಸೊ ಪಂಡ ಕೆಲವೆರ್ ಕ್ರಿಶ್ಚಿಯನ್ಸ್ ಪೂರ ಇತ್ತೆರ್, ಅಕ್ಲೆಗ್ ಕ್ರಿಸ್ಮಸ್ ಅತೆ, ಅಂಚಾದ್ ಅಕುಲು ಬೇಗ ಪೋಯೆರ್. ಸೊ ಒರಿದಿನಕ್ಲೆಗ್ ಇತ್ತಿನಕ್ಲೆಗ್ ಪೂ ಕೊರಿಯೆರ್.
ಓಕೆ, ಎಂಕಲ್ ಪಾರ್ಲರ್ ಬತ್ತ. ಸೊ ಬನ್ನಗದೆ ಲೆತ್ತೊಂದು ಬತ್ತ. ಒಣಸಾತಿಜಿ ಏರ್ನಲ್ಲ ಒಣಸಾರೆ. ಅವಳು ಖಾಲಿ ಪುಂಡಿ ಉಂಡು, ಚೂರು ರಸ ಉಂಡು, ಸುಕ್ಕೊಂದು ಚೂರುಂಡು. ಅಂಚ ಎಂಕುಲು ನಾಲ್ ಜನ ಕಾವಡತೆ. ಆಂಡ ನಾನು ಬೇಗ ಪೋಯಿನ ಹತ್ರ ದಾಲ ಮಲ್ದಿಜಿ. ಅಂಚ ಅದು ಮೇಗ ರೊಟ್ಟಿ ಬೋಡಿಗೆ, ಅಂಚ ಅದು ರೊಟ್ಟಿಗೆ ತಂದ್ರೆ ಬತ್ತ. ರೊಟ್ಟಿಗೆ ತಂದಾನ. ಹಾ, ಒಂದು ರೊಟ್ಟಿ ಬೊಕ್ಕೊಂದು ತೊಟ್ಟೆ ಪೇರ್ಗೆ ನಮ್ಮ ರೊಟ್ಟಿ ಬೊಕ್ಕ ಅಲ್ಪ ದುರ್ಗಡ್ದು ಮುರಣಿ ಕೋರಿ ಸಾರು ಎಡ್ಡೆತ್ತನು. ಸೊ ದುರ್ಗಡ್ದು ಕೋರಿ ಸಾರಿಗೆ ತನು ಊರ್ದ ಬರ್ಚಿ ಕನಸು ರೊಟ್ಟಿ ಲಾಯ್ಕ. ರೊಟ್ಟಿ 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 ರೊಟ್ಟಿಂದು ಗೊತ್ತು ನಿಂಗೆ ರೊಟ್ಟಿ ರೊಟ್ಟಿ ರೊಟ್ಟಿಂದು ಅವ ಇಲ್ಲಲೆ ಇಲ್ಲಡೆ ಬೋರ್ದುಂಬು. ಸೊ ಮುಲ್ಪ ಮಧ್ಯಾಹ್ನ ಒಂಜಿ ನೀರು ಪಾಡೋಡತೆ. ಹಂಚಾದ ಮಕ್ಕಳು ನೀರು ಪಾಡ್ರೆ ಪೋಂದುಲ್ಲೇರು. ಆಯ್ಪಡ ಆಯ್ಪಡ್ ಬುರ್ಚಿ. ಅವು ಸ್ಲ್ಯಾಪ್ ಬಿತ್ತು ಮೀತ್ ಪೋಂಡ ಅಣ್ಣೆ ಬರ್ಪವಾ. ಸೊ ಫುಲ್ ನುಂಗುದು ಗೊತ್ತು ಸ್ಟೆಪ್ಗೆ ನಮ್ಮ ಮಿತ್ತಾಡ್ಲ ನೀರು ದಾದೆ ದೇ ಮಿತ್ ದೊಂಬು ಮಿತ್ತಾಂಡ ನೀರು ಉಂತುದುಂಡು. ಆ ಸ್ಟೆಪ್ಗೆ ನೀರು ಬೋಡತ್ತೆ. ಅಂಚಾದ ಮೂಜಿ ಬರ್ತಲ್ಲ ಪಾಡೋಡಪ್ಪ. ಏ ಗಂಟು, ಎಂತ ಇಟ್ಕೊಂಡಿದ್ದಿ ನೀನು? ಹಾ, ಎಂತ ಇಟ್ಕೊಂಡಿದ್ದಿದೆ ಎಂತ? ಹಾ, ತೂಪಿನೇ ಏನೇನು ತೂಪಿನಿ? ಚಿಂಟಣ್ಣ ಪನ್ರೆಜ್ಜಿ, ಗಾನನ್ನ ಪನ್ನೋಡು. ಗಾನನ್ನ. ಆ ಹಾ, ಗಾನನ್ನ ಅವಳು ಮಿತ್ತು ಪೋತೀನಿ. ಅವ್ರು ಮಿತ್ತುಲ್ಲೇ ಮಿತ್ತುಲ್ಲೇ. ಹಾಂ ಅಂದಾ.
ಬಾಲೆನೆ ಯಾನ್ ಮಿತ್ತ್ ಪೋಪುನ ಬುಡ್ಚಿ ಪಂದ್ ಪತ್ತುದು ಕುಲ್ಲಾದಿತ್ತೆ ರಿಕ್ಷಾಡ್, ಆಯೆ ಬಲ್ತಿನಿ. ಸೊ ಮೇರ್ ಪಂಡೇರ್ ಬುಡು ಬುಡು ಯಾನ್ ತೂಪೆ ಪಂದ್. ಎಂಕ್ ಮಾತ್ರ ಮಸ್ತ್ ಪೋಡಿಗೆ, ದಾಯೆ ಪಂಡ ಜೋಕ್ಲೆನ್ ನಮ ಏತ್ ಜಾಗ್ರತೆಡ್ ತೂಂಡಲ ಒಂಜೊಂಜಿ ಫಾಲ್ಟ್ ಆಪುಂಡೆ. ಐಕೋಸ್ಕರ ಯಾನ್ ಮೂಲು ತಿರ್ತ್ ಬೊಬ್ಬೆ ಪಾಡೊಂದೇ ಇಲ್ಲೆ, ಆಯೆ ಬಲ್ತೊಂದೇ ಇಲ್ಲೆ. ಗಹನ್ಲ ಅಂಚೆನೆ ಜೋಕುಲು ರಡ್ಡ್ ಸೇರೊನೊಡತೆ ಅಲ್ಪ ಬಲಿಪುನ ನೂಕುನ ಪತ್ತುನ ಪೂರ ಇಪ್ಪುಂಡೆ. ಸೊ ಬಾರಿ ಖುಷಿ ಆತುಂಡು.
ಒಂದು ರೇಷ್ಮಕ್ಕನ ಕಾಂಡೆದ ಪುಂಡಿ, ಸಾರಿ ಕೋಡೆದ ಪುಂಡಿ. ಒಂದು ಯಾಲ್ನ ಗಾಲ್ನಂತೆ ತಿಂದ ಕಾಂಡೆ. ಇಂಚ ಒಂದು ಕೋರಿದ ಸಾರು ಅಂತ ಇಪ್ಪುನು. ಅಂಚ ಪತೊಂಬತ್ತೀನಿ ಕೋರಿದ ಸಾರು. ಒಂದು ಇತ್ತೆ ಕನತಿನ ಸಾರು ಕೋರಿದ.
ಒಂದು ಸುಕ್ಕ ಕೊಡ್ತೇರು ಕೋಡೆ. ಸೊ ಅವು ಸುಕ್ಕ ಏನು ತಿಂತಿಜ್ಜಿ, ಇತ್ತಿನೇ ತಿನ್ನೋಡು. ಉಲ್ಲವೇ ದಾದನ ಬೇಲೆ ಮಲ್ತೊಂದುಲ್ಲೆ ಮೊಕುಲು ಪಿದಯಿ. ಗಾನುಗೊಂದು ಸಾರು ಇಷ್ಟ ಹೆಚ್ಚಿಗೆ ಗ್ರೀನ್ ಸಾರಿಗೆ ಎಂದು ಐಕೋಸ್ಕರ ಐಕೊಂದೇ ಸಾರು ಬೋಡ್ಗೆ ಕೆಂಪು ಸಾರು. ಸೊ ಇತ್ತೆ ಐಕೊಂದು ಕೊರಡು. ಕಾಂಕ್ರೀಟಾ? ಹೋಗಿ ಎಂಕಲ್ನ ಬಿಟ್ಟೆಗ್ ಉಂದುಗೆ ರೊಟ್ಟಿಗೆ ನಾನು ಬೈ ಕೊರ್ಪೆ. ಕುಲ್ಲು ಕುಲ್ಲು ಅಲ್ತು ಲಕ್ಕಿ ಹೆಜ್ಜಿ ಮಾತ್ರ. ಹಾ, ಕಾಂಕ್ರೀಟ್.
ದೂರಮೇ ದೂರ ಹೋಗಿ ಈಗ ಒಣಸು ಬಾರ ಮೂಲು ಬಲಬೇಕು. ಚೈನ್ ತುಂಡ.
ಏನಾಯ್ತು?
ಟೈಟ್ ಮಾಡ್ತೀಯ ಟೈಟ್.
ಮೆಲ್ಲ ಮೆಲ್ಲ ಪಾಡ್ಲೆ, ಫ್ಯಾನ್ ವಾಯ್ಸ್ ಕೇಳಿ.
ಇಂಕು.
ಹ್ಮ್.
ಇತ್ತು.
ಇರಗೊಂದು ಬೋಡಂದು ಬೋಡ ಸಾರು.
ಇಂಕ ಇತ್ತು.
ಆತೆ ಲಾಸ್ಟ್ ಗೋರಿ ಮಲ್ಲೆ ತಿಲ್ಲೆ ತಿಲ್ಲೆ ತಿಲ್ಲೆ. ಎಂಕ್ ರೊಟ್ಟಿಯೋ?
ತಿನ್ನು ಮಾರಾಯ, ಮುಂದೆ ಏನು ತಿಂಡೆ?
ತಿಲ್ಲೆ ಪುಡಿ ನಾನು ರೊಟ್ಟಿ.
ಸೌಂಡ್ ಬರ್ತಾನ.
ಬರ್ಪುಡು ಗಾನ. ಗೊತ್ತಿಲ್ಲ, ಒಂದು ನೆಟ್ ದೀದ್ ಬಿಡ್ಲಿ.
ಏನು?
ಹಿಂದೆ ಅವು ಬೈಯಕ್ಕೆ ಮಾತ್ರ ಹಾಳಾಪುಂಡು ಉಪ್ಪೆಲ್ದ ಇತ್ತತ ಆತ ಬಾಯಿಗೆ ಬಾಡ್ಲ ಇಲ್ಲ. ಯಾ ನೀನು ಕನ್ನಡ ನೀರು ಕನ್ಪರ ಚಲೋ ಬೇಗ ತಿನ್ನೋಡು. ಒಂದು ಬೋಡ ಒಂದು ಬೋಡ ಸಾಯಿ. ಚಿಂಟು, ನೀರು ಕಲ್ಲಿ.
ಕೈದಕ್ಕೆ ನೀರು ಕಾಣ.
ಕೈದಕ್ಕೆ.
ಕೈದಕ್ಕೆ ನೀರು ಕಾಣ. ಚಪ್ಪಲ್ ಬಟ್ಟೆ, ಚಪ್ಪಲ್ ಬಟ್ಟೆ ಕೈದಕ್ಕೆ ನೀರು ಬೇಗ.
ಹ್ಮ್.
ಬಯ್ಯಗ್ ಆಯನ್ ಲೆತ್ತೊಂದು ಪೋಯೆರೆ ಮೈತನೆ ಮೈತನನ್ನ ಬೊಡೆದಿ ಪೂರ ಬತ್ತೆರ್. ಸೊ ಆಯೆ ಪೋಯೆರ್ನ ಕೇನೊಂದಿಜ್ಜೆ ತೂಲೆ ಎಂಚ ಮಲ್ತೊಂದುಲ್ಲೆ ಪಂದ್. ಆ್ಯಕ್ಚುಲಿ ಆಯೆ ಪೋಯೆರೆ ಕೇನೊಂದಿಜ್ಜೆ ದಾಯೆ ಗೊತ್ತುಂಡ ಉಲಾಯಿಡ್ ಗೊಬ್ಬುನ ಪೂರ ಉಂಡು ಐನ್ ಕೊನೊಯೆರೆ ಆಯೆ ಹಠ ಮಲ್ತೊಂದುಲ್ಲೆ. ಅಂಚಾದ್ ಆಯೆ ಪೋಯೆರೆನೆ ಕೇನೊಂದಿಜ್ಜೆ. ಯಾನ್ ಬೊಕ ಲಾಸ್ಟ್ಗ್ ಪಂಡೆ ಕೊನೊ ಪಂದ್. ಸೊ ಐಡ್ದ್ ಬೊಕ್ಕ ಆಯೆ ಪೋವರೆ ಕೇಂಡೆ. ಬೊಕ ಏಪಲ ಜೋಕ್ಲೆಗ್ ಜೋಕ್ಲ್ನನೇ ಒಂಜಿ ಸರೌಂಡಿಂಗ್ ಇಷ್ಟ ಆಪಿನಿ. ಸೊ ಗಹನನ್ ಬುಡ್ದು ಆಯೆಗ್ ಪೋವರೆಲ ಮನಸ್ಸಿಜ್ಜಾಂಡ್.
ಓಕೆ, ಎಂಕ್ಲೆಗ್ ಕ್ರಿಸ್ಮಸ್ ಸ್ವೀಟ್ಸ್ ಬೈದ್ಂಡ್. ಇತ್ನೆಟ ಮೈತ್ನಾಕ್ಲು ಇತ್ತೇರು ಮೈತನೆ ಮೈತನೆ ಬಡ್ದಿ ಬಾಲೆ ಮೇರ್ ಇತ್ತೆ ಬತ್ತಿನ ಹತ್ರ ಇತ್ತದೊಂದು ಅಕ್ಲೆಗ್ಲ ಶೇರ್ ಮಾಡಿ ಕೊಡ್ತೀವಿ ಪೋಯಿ.
ಸುಮಾರು ಸ್ವೀಟ್ಸ್ ಕೊಡ್ತೀನಿ. ದಾದ ಉಂಟು ಸೇಮ್ ಮುಂದೆ ಆಯ್ತಾ ಪೂರ. ಓ ಒಂದು ಲಾಯ್ಕ್ ಉಂಡು ಮಾರೆ. ಮೈಸೂರು ಪಾಕ್ ಪೂರ ಸ್ವೀಟ್ಸ್. ಮೈಸೂರು ಪಾಕ್ ನಂಗೆಯಾ? ಪೂರ ಸ್ವೀಟ್ಸ್ ಉಂಡಾದ ನೆಟ್ ಕಡಿ ಇತ್ತು ಅದು ಕಡಿ ಇಜ್ಜಿ.
ಕೊಡು.
ಹಾಂ.
ಕೊಡು.
ಉಂದಾದಿ ಪಟಾಕಿ ಒಂದೊಂದು ಪೇಡ ಅಂದತ ಬೋಳಾಸ್ ಕಾಜು ಕಟ್ಟಿ, ಕಾಜು ಕಟ್ಲಿ ಲಾಯ್ಕ್ ಉಂಡು ಉಂದೆ. ಶೋಕುಂಡತ.
ನಾನು ತಿಂತೇನೆ ಪೂರ.
ಶೋಕುಂಡು. ಬೊಕ ಉಂದುಕು ನಮ್ಮ ಕ್ರಿಸ್ಮಸ್ ಏಪಲ ಬರ್ಪಿನ ಆ, ಚಕ್ಕುಲಿ ತುಕುಡಿ. ಬೊಕ ಒಂದು ಕೇಕ್ ಉಂಡು. ಕೇಕ್ ನಮ್ಮ ಏರ್ಲ ತಿನ್ಪುಜ ಆಂಡಲ ಆ, ನಮ್ಮ ಹಾಳು ಮಲ್ಪುಜ. ಅತ್ತಿಗೆ ನಕುಲ ತಿನ್ಪೇರು. ಸೊ ಅಕ್ಲೆ ಕೊರ್ಪುನು. ಅಂಚ ಮೇಕ್ ಗಹನಿಗೆ ಇಷ್ಟ ಮಾತ್ರ ಕೇಕ್ ಆಯೆ ತಿನ್ಪೆ. ಎಂಕ್ ಪರ್ಸನಲ್ ಇಷ್ಟ ಇಜ್ಜಿ, ನನ್ನ ಹಸ್ಬೆಂಡಿಗೆ ಇಷ್ಟ. ಅವು ಎಂಕ್ ಇಷ್ಟ ಇಜ್ಜಿಂಡ ಅವು ಎನ್ನೊಂಜಿ ದಾದನ ಎಂಕ್ ಇಷ್ಟ ಇಜ್ಜಿಂಡ ಅವು ಏರೆಗ್ಲ ಗೊತ್ತಿದೆ ನಾನು ಜನ ಹಸ್ಬೆಂಡ್ಲ ತಿನ್ಪೇರು ಅಂಚ ಇಜ್ಜಿ. ಒಂಜಿ ದಿನ. ಸೊ ಎಂಕ್ಲೆಗ್ ಸ್ಪೆಷಲ್ ನುಂಗೆಲ್ ಸಾರು ಯಾವೊಂದುಂಡು ಬಲೆ. ಏತು ಸಮಯದಿಂಚ ನುಂಗೆಲ್ ಸಾರು, ಏತು ಸಮಯ ಎಂಕ್ಲ ನುಂಗೆಲ್ ಸಾರು ತಿನ್ನಂದೆ. ಇಜ್ಜಮ್ಮ, ಒಂಜಿ ಮಾತ್ರ ತಿನ್ನ, ಒಂಜಿ ಮಾತ್ರ ತಿನ್ನ ಉಂಡ್ರೆಂಡು. ಅಮ್ಮ ಕೊಡ್ತೀನ ಬಂಗುಡೆ. ಫೋನ್ ಬರ್ತಾನೆ ನನ್ನ ಕಣ ಗಾನ ಗನ್ ಫೋನ. ಅಮ್ಮ ಕೊಡ್ತೀನ ಬಂಗುಡೆ ಪಾಡ್ನಾಗ ಮೇರೆಗೆ ಫೋನ್ ಬರ್ತಾನೆ, ಮೇರೆ ಪೋಯೇರು. ಸೊ ಬಂಗುಡೆ ಬಣ್ಣ ಮಿಸ್ ಆಂಡೆ. ಕುಮುಲು ಕುಕ್ಕರ್ ದೀದಿತ್ತ ಕರೆಕ್ಟ್ ಹುಮ್ಮಂತೊಂದುಲ್ಲ. ಎಂಕ್ಲೆಗ್ ಕಣಕಿಜ್ಜಿ. ಓ ಸತ್ಯ, ಕರೆಂಟ್ ಬೋಣೆಗಿ ಕನಕಿಜ್ಜಿ ದಾದಮೆ.
ರೈಟ್.
ಕನಕಿಜ್ಜಿ ಎಂಕ್ಲೆಗ್. ಪ್ಲಸ್ ಐದು ಬೊಕ್ಕ ಡಿಸಿಲ್ ಇಜ್ಜಿ, ಪೂರ ಪೂರ ಖಾಲಿ ಆತಂಡ. ಸೊ ಕನಪಿನ ತೋಜ್ಜಿ.
ಇತ್ತೆ ಕೇಂಡೆ ಏನ ಬೋಡುಂದು ಕಂಡ್ರೆ.
ಡಿ ಯಾನ್ ಎಂಕ್ ಒಂಜಿ ಮೇನ್ ಬೋಡಿತ್ತು ಗೊತ್ತುಂಡಾ?
ಎಂಕ್
ಡಿಸೆಲ್.
ಕುಂಟಾರ್ದನ.
ಕುಂಟ ಸರ್ಫ್ ಎಕ್ಸೆಲ್ ಖಾಲಿ ಆತನ. ಸೊ ಒಂಜಿ ಮೇನ್ ಬೋಡಿತ್ತಂಡು ವಾಷಿಂಗ್ ಮೆಷಿನ್ದ. ಐದು ಬೊಕ್ಕ ನೆತ್ತ ನೆನಪ ಇಜ್ಜಿ ಎಂಕ್ ಡಿಸಿಲ್ದ. ಇಂಚ ಇತ್ತೆ ಯಾನ್ ಮಿಯರೆಂಡು, ನನ್ನ ಹಸ್ಬೆಂಡ್ ಮಿಯರೆಂಡು. ಅಂಚ ಅದು ನನ ಬೆಂದ್ರ ಬಾರ್ದು ಎಂಕ್ಲು ಮೀಯೋ. ಹ್ಞೂ ಓಕೆ. ಕೋರಿ ಮುರಾಣಿದ ಕೋರಿ ಅಂಚನೆ ಉಂಡು ಫ್ರಿಜ್.
ಏತ್ ತಿನ್ನಿ? ಮಲ್ದಲ್ಲ ಕಣ್ಣಿ ಕಬಾಬ್ದಲ್ಲ.
ಕಬಾಬ್ ಏನ ಕಬಾಬ್ಗ್ ಒಂದು ಐಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆವಡು ಪೂರ.
ಮಾಡಿ ಕಂದಿನ ಇಜ್ಜ?
ಆಯಿಲ್ ಆವಡು, ಆಯಿಲ್ ಆತೆಪ್ಪು ಯಾವ ಅಂದ ಇತ್ತೆ ನಾನ ನಾನ ಅವು ನಾನು ಅದೊಂದು ಅದೇಪ.
ಯಾವ ಉಂಟು ದಾನಿ ಯಾವುದು? ಫ್ರಿಜ್ ಗಟ್ಟಿ ಆಗ್ತದೆ.
ಹಾ.
ಫ್ರಿಜ್ ಗಟ್ಟಿ ಆಗ್ತದೆ ನಾನು.
ಅಂದು ನಾನು ನೀರು ಅದೇಪ ನಾನು ಎಲ್ಲೆ ನಾಡು. ಓಕೆ, ಏನಾಯ್ತು ಪೂರದ ಸುಕ್ಕೊಂಡು ಅಕ್ಕ ಗೊತ್ತಿನ ಮಧ್ಯಾಹ್ನದ ಅವು ನನ್ನ ವಿಚಾರ ಬೇಡ. ಏನು ಈ ಬ್ಲಾಗ್ ನಾನು ಎಂಡ್ ಮಾಡ್ಬೇಡ. ಓಕೆ, ಈ ಬ್ಲಾಗ್ ಎಂಡ್ ಮಾಡ್ಕೊಂದಿಲ್ಲ. ಇನ್ನಿತ ಇಲ್ಲಿಯ ಬ್ಲಾಗ್, ಶಾರ್ಟ್ ಬ್ಲಾಗ್. ಇಷ್ಟ ಅನ್ನೋದು ಲೈಕ್ ಕೊರ್ಲಿ, ಶೇರ್ ಮಾಡ್ಲಿ, ಸಬ್ಸ್ಕ್ರೈಬ್ ಮಾಡ್ಲಿ. ನಮಸ್ತೆ.